ನಾಲ್ಕು ಕಾಲಿಂದ ಏನೋ ನಡ್ಕೊಂಡ್ ಬರ್ತಾ ಇದೆ, ಗೊತ್ತಾಗ್ತಾ ಇಲ್ಲ.
ये पानी के बाहर एक राज और ये ज्यादा पहाड़ का राज ऐसा है। वजू बनाने पीने उस जमाने में पानी नहीं था, रास्ता नहीं था। ये पानी बरस के 12 महीने रात दिन आता है। ये पानी कहाँ से आ रहा है? अच्छा था साइंटिस्ट ब्रिटिश हमारा बाप दादा ऐसा कोई नहीं पकड़े। मेरी भी सर्विस यहाँ 40 साल होगी, मुझे भी मालूम नहीं।
ढूंढने के वास्ते
साइंटिस्ट आए, ब्रिटिश वाले आए, यहाँ के भी आदमी आ गए, आज तक कोई पकड़े करामत का पानी।
पकड़े नहीं। गैस वाले
गैस वाले आज से 60 साल पहले दो आदमी गायब हो गए,
गायब हो गए।
वो एक लेडीज का सुनियाना जंगल में गए, वापस आने।
हुबली वाले।
ಹುಬ್ಳಿ ವಾಲ.
आज से 20 को 2 साल पहले महाराज जोरू आए थे। जब भंडार खाना था, वो भंडार खाने के रात को खाना गले को सोए, 2-2:30 बजे उसका पति उठ को गया, कहाँ गया लापता, आज तक उसकी लाश भी मिली नहीं। उनके भी आदमी आए, ढूंढे, कम से कम 3-4 महीने ढूंढे, उसका लापता होगा तो उसके बाद मालूम नहीं।
ಹೆಲೋ ಗೈಸ್, ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಕರ್ನಾಟಕ. ಗುರು, ನಾವು ಹೇಳಿದ್ವಿ ಸೆಕೆಂಡ್ ಪಾರ್ಟ್ ಮಾಡೇ ಮಾಡ್ತೀವಿ ಅಂತ. ನೋಡಿ, ಸ್ಪಾಟಿಗೆ ಬಂದು ವಿಡಿಯೋ ಮಾಡ್ತಾ ಇದ್ದೀವಿ. ಡೈರೆಕ್ಟ್ ಮೇಲೆ ಹೋಗ್ತೀವಿ, ಮೇಲ್ಗಡೆ ಹೋಗಿ ನೋಡ್ತೀವಿ ಏನಾಗುತ್ತೆ ನೋಡೋಣ ಗುರು.
ಇಲ್ಲಿನ ಲೋಕಲ್ ಬಗ್ಗೆ ನಾವೇ ಇವಾಗ ತಕ್ಷಣನೇ ನಾವು ಇವಾಗ್ಲೇ ಕೇಳಿ, ಜಸ್ಟ್ ಇವಾಗ ಕೇಳಿದ್ದು, ಏನೇನಾಗಿತ್ತು, ಯಾರ್ಯಾರು ಬಂದಿದ್ರು, ಏನೇನ್ ಮಾಡಿದ್ರು, ಹುಡ್ಕಕ್ ಹೋಗೋದವ್ರು ಏನಾಯ್ತು, ಕಾಣೆ ಆಗಿದ್ದು ಎಲ್ಲ ಅವ್ರು ಕ್ಲೀನ್ ಆಗಿ ಹೇಳಿದ್ದಾರೆ.
ಸೈಂಟಿಫಿಕೇಟ್ ಆಗು ಅದು ಕಂಡಿಡಿಯಕ್ ಆಗಿಲ್ವಂತೆ, ಅಂಥದ್ರಲ್ಲಿ ನಾವು ಬಂದಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಬನ್ನಿ ಹೋಗೋಣ. ನೋಡಿ ಗುರು, ಇಲ್ಲಿಂದನೇ ಇವಾಗ ಹೋಗೋದು, ಇದ್ರೊಳಗಡೆ ಹೋಗ್ತೀವಿ ಇವಾಗ. ಜಸ್ಟ್ ಈ ಕಡೆ ಸೈಡಲ್ಲಿ ಎಲ್ಲೋ ನೀರು ಬೀಳೋದು. ಡೈರೆಕ್ಟ್ ಇವಾಗ ನಾವು ಫಸ್ಟ್ ವಿಡಿಯೋದಲ್ಲಿ ಹೇಳಿದ್ವಲ್ಲ, ಫಸ್ಟ್ ಅಲ್ಲಿಗೆ ಹೋಗ್ತೀವಿ. ಮೊನ್ನೆ ನಾವು ಹೋಗಿದ್ದು ಈ ಕಡೆ ಸೈಡು, ಮೊನ್ನೆ ಹೋಗಿದ್ದು ಆ ಕಡೆ ಸೈಡು, ಓಕೆನಾ?
ಸ್ಟಾರ್ಟಿಂಗ್ ಶುರು ಮಾಡಿದ್ದು
ಇಲ್ಲಿಂದ ನಾವು ವಿಸಿಟ್ ಮಾಡ್ತೀವಿ, ಯಾಕಂದ್ರೆ ಅಲ್ಲಿ ಜಾಸ್ತಿ ನೀರು ಹರಿತಾ ಇಲ್ಲ, ಇಲ್ಲಿ ಫೋರ್ಸ್ ಆಗಿ ಬೀಳ್ತಾ ಇದೆ ನೀರು. ಇಲ್ಲೇ ಎಲ್ಲೋ ಸೀಕ್ರೆಟ್ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಹೋಗ್ತೀವಿ ಇಬ್ರು ಇವಾಗ, ಬನ್ನಿ ಹೋಗೋಣ. What happen?
ಅದ ಪ್ರಾಣಿ ಹೋಗ್ತಿದ್ದೆ, ಪಕ್ಷಿ ಪಕ್ಷಿ ಪಕ್ಷಿ, ಪ್ರಾಣಿ ಅಲ್ಲ ಪಕ್ಷಿ ಪಕ್ಷಿ.
Let's go.
ಇದೇನ್ ನೀವು ನೋಡ್ತಿದ್ದೀರಾ ಇಲ್ಲಿಂದ ಇಲ್ಲಿ ನೋಡಿ, ಇದೇ ಜರಿಯಿಂದ ನೀರ್ ಬಿಡ್ತಿರೋದು. ಇಲ್ಲಿ ಕಟ್ಟೆ ಕೂಡ ಕಟ್ಟಿದ್ದಾರೆ, ಬನ್ನಿ ಕಟ್ಟೆ ನೋಡುವ. ಹುಷಾರು
ಕಟ್ಟೆ ಕಟ್ಟಿದಾರಲ್ಲ ಗುರು ಇಲ್ಲಿ.
ಹುಷಾರು, ಇಲ್ಲಿಂದ ಬಿದ್ರೆ ಸೀದಾ ಸ್ಮಶಾನನೇ ಅಲ್ಲೇ.
ಓ ನೋಡಿ ಗುರು, ಸೀದಾ ಇದೇ ನೀರಲ್ಲಿ ಸ್ನಾನ ಮಾಡೋದ್ ಕೆಳಗಡೆ
ಈ ತರ
ನೋಡಿ. ಮೊನ್ನೆ ತೆಗ್ದಿದಿಂದ ನೀವತ್ ನೀರ್ ಫೋರ್ಸ್ ಆಗಿದೆ ಅಂದ್ರೆ ಮಳೆ ಬಂತಲ್ಲ ಗುರು ಮೊನ್ನೆ. ಬನ್ನಿ ಮುಂದೆ ಹೋಗೋಣ.
ಆ ಕಟ್ಟೆ ಒಂಥರ ಡ್ಯಾಮ್ ಇದ್ದಂಗೆ, ನೀರ್ ಸ್ಟಾಕ್ ಮಾಡಿ ಸಿಕ್ಕಾಪಟ್ಟೆ ಜಾಸ್ತಿ ಫ್ಲೋ ಇಂದ ಸಾಕು.
ಇಲ್ಲಿ ಎಷ್ಟು ವರ್ಷದಿಂದ ಬರ್ತಿರೋ ಅಂತ ಪ್ರೂಫ್ ತೋರ್ಸಕ್ಕೆ ಈ ಕಲ್ಗಳು ಮಾತ್ರ ಸಾಕ್ಷಿ. ಈ ಸ್ಟ್ರಕ್ಚರ್ ನೋಡಿ, ನೀರು ಫ್ಲೋ ಆಗಿ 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 ಎಲ್ಲ ಸೌದೋಗಿದೆ.
ನಾವು ನೀರು ಕಂಡುಹಿಡಿಬೇಕಂದ್ರೆ ಅವತ್ತು ಹೋಗಕ್ಕಾಗಿಲ್ಲ ಅಂತ ವಿಡಿಯೋ ಮಾಡಿದ್ವಲ್ಲ, ಅಲ್ಲೇ ಹೋಗ್ಬೇಕು, ಅದೇ ರೂಟ್ ನಮ್ದು.
ಆ ಕಡೆಯಿಂದ ಹೋಗ್ಬೇಕು ಇವಾಗ.
ನಡಿ ಗುರು, ಏನೂ ಆಗಲ್ಲ, ಎಲ್ಲ ಕಟ್ಟಿ ಬಾವಿಗೆ ಬಿಸಾಕಾಯ್ತಂತ ಹೇಳಿಲ್ವಾ ಅಲ್ಲಿ ವಿಡಿಯೋಲಿ? ಏನಾದ್ರೂ ದೇವ್ರಿದಾನ ನಡಿ ನೋಡ್ಕೊಳ್ಳೋಣ. ಕನ್ಫ್ಯೂಷನ್ ಏನಿಲ್ಲ, ಚರಂಡಿ ಆ ಕಡೆ ಈ ಕಡೆ ಹೋಗಿದೆ ಅಷ್ಟೇ, ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು.
ಮತ್ತೆ ನಾವು ಉಲ್ಟಾ ದಾರಿ ತಿರುಗಿದೀವಿ ಇವಾಗ.
ನೋಡ್ ಗುರು, ಇಲ್ಲೇ ಇದೆಯಲ್ಲ, ಪಾಸ್ ಆಗ್ ಗುರು.
ನಾವು ನೀರಿನ ಫ್ಲೋ ಯಾವ ಡೈರೆಕ್ಷನ್ ಅಲ್ಲಿ ಪಾಸ್ ಆಗಿದ್ದೇಳು ಫಾಲೋ ಮಾಡ್ಕೊಂಡ್ ಬಂದಿದ್ದು.
ಒಂದೇ ರೂಟಲ್ಲಿ ಬಂದಿದ್ ನಾವು, ಬಟ್ ಈ ಕಡೆ ಒಂದೋಗಿದೆ, ಆ ಕಡೆ ಒಂದೋಗಿದೆ, ಈ ಕಡೆ ಒಂದೋಗಿದೆ. ದಾರಿ ಸಿಕ್ತು, ಬೆಟ್ಟದ ಪಕ್ಕದಲ್ಲೇ ಹೋಗ್ತಾ ಇದೀವಿ. ಆಲ್ಮೋಸ್ಟ್ ಒಳಗಡೆ ಬಂದಾಯ್ತು ನಾವು, ಹೆಂಗೆಂಗೋ ಮಾಡಿ ಎಲ್ಲೆಲ್ಲಿಂದಾನು ನುಗ್ಗಿದೀವಿ ಒಟ್ನಲ್ಲಿ. ಶಬ್ದ ಮಾಡ್ಕೊಂಡು ಹೋಗು.
ಬಟ್ ನಮಗೆ ದಾರಿ ತುಂಬಾ ಡೌಟ್ ಇರ್ತಿದೆ.
ಹಾ.
ಮೊನ್ನೆ ಬಂದಿದ್ವಲ್ಲ ಇಲ್ಲಿ ತನಕ, ಮೊನ್ನೆ ಬಂದಿದ್ವಿ.
ನಾವು ಕಾಡಿಂದ ಬಂದಿದ್ದು.
तलक तुमना वक्त है, अगरचे इशारा दिए तो हमें वापस चले जाती, नहीं की तो हमना इजाजत मिले सर का वीडियो बनाने के।
रास्ता बना को दिया हमना खुलासा करने के वास्ते। चुपके ऐसा कंफ्यूज कर ले को हमना रास्ता भटका ले तुम्हें, ऐसा फायदा नहीं। खुलासा करना करने का हमारे नसीब में रहा गया तो हमें कर को जाती।
ಗುರು, ದಾರಿ ತುಂಬಾ ಕನ್ಫ್ಯೂಸ್ ಆಗಿ ಬೇರೆ ಕಡೆ ಬಂದಿದ್ದೀವಿ. ಮತ್ತೆ ಪುನಃ ಎಲ್ಲಿಂದ ಬಂದಿದ್ದೀವಿ ಅಲ್ಲಿಗೆ ವಾಪಸ್ ಹೋಗ್ತಿದ್ದೀವಿ.
ಗುರು ಎಂಟ್ರೆನ್ಸ್
ಗುರು, ಇದೇ ಗುರು,
ಎಂಟ್ರೆನ್ಸ್ ಬಟ್ ಒಳಗಡೆ ನುಗ್ದಾಗ ಹೋದ್ ವಿಡಿಯೋ ನೋಡಿದ ಪ್ಲೇಸೇ ಸಿಗ್ತಾ ಇಲ್ಲ ಇವಾಗ.
ಎಷ್ಟು ದೂರ ನಡ್ಕೊಂಡು ಹೋದ್ವಿ ಗೊತ್ತಾ ಗುರು ನಾವು?
ಹೋದ್ ವಿಡಿಯೋದಲ್ಲಿ ನೋಡಿದ್ದು ಎಲ್ಲಿಗೆ ಎಂಡ್ ಮಾಡಿದ್ದು ಅಲ್ಲಿಗೆ ಹೋಗಕ್ ಆಗ್ತಾ ಇಲ್ಲ ಅಂತ ಆ ಪ್ಲೇಸೇ ಸಿಗ್ತಾ ಇಲ್ಲ. ಇಲ್ಲೆಲ್ಲೆಲ್ಲೋ ಹೋಗ್ತಾ ಇದೀವಿ, ಕನ್ಫ್ಯೂಷನ್ ಆಗ್ತಾ ಇದೆ ತುಂಬಾ. ಮತ್ತೆ ವಾಪಸ್ ಬಂದಿದ್ದೀವಿ, ಮತ್ತೆ ಅದೇ ರೂಟಲ್ಲಿ ಫಾಲೋ ಮಾಡ್ತೀವಿ, ನೋಡೋಣ ಏನಾಗುತ್ತೆ ಅಂತ.
ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ತಿದೆ. ಇದೇ ರಸ್ತೆಯಲ್ಲಿ ತುಂಬಾ ದೂರ ನಡ್ಕೊಂಡು ಹೋಗಿದ್ದೀವಿ. ಆ ಕಡೆಯಿಂದ ಬರೋ ಟೈಮಲ್ಲಿ ಎಷ್ಟು ಬೇಗ ಬಂದಿದೀವಿ ಅಂದ್ರೆ ಎಂಟ್ರೆನ್ಸಿಗೆ ನಂಬಕ್ಕಾಗ್ತಿಲ್ಲ ಎಷ್ಟು ಬೇಗ ಬರ್ತೀವಂತ ನಾವಿಲ್ಲಿ.
ಹೋಗೋಣ ಮುಂದೆ. ನೋಡಿ ಗುರು, ಇದೊಂದು ರಸ್ತೆನಾ, ನೀರು ಹರಿಯೋ ರಸ್ತೆ. ಅಲ್ಲಿ ಮುಂದೆ ಇದೆ ನೀರು ನೋಡಿ. ಇದೊಂದು ರಸ್ತೆನಾ, ಕನ್ಫ್ಯೂಷನ್ ಆಗೋ ರಸ್ತೆ ಇದು. ನೋಡಿ ಅಲ್ಲಿ ಮುಂದೆ ಒಂದು ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಇದೊಂದು ರಸ್ತೆ, ಇಲ್ಲಿ ಬಟ್ ನೀರು ಹರಿತಾ ಇಲ್ಲ. ಸೆಂಟ್ರಲ್ ಒಂದಿದೆ, ಅದ್ರಲ್ಲಿ ನೀರು ಹರಿತಾ ಇದೆ. ನೋಡಿ ಗುರು, ಇದೇ ಪ್ಲೇಸ್. ಇಲ್ಲಿಂದಾನೇ ಮುಂದೆ ಹೋಗಕ್ಕಾಗಲ್ಲ ಅಂತ ಹೇಳಿ ಹೋಗಿದ್ವಿ ನಾವು.
ಅವಾಗಲೇ ಬಂದು
ಇವಾಗ ಸಿಕ್ಕಿದೆ ಪ್ಲೇಸ್. ಇದು ಹುಡ್ಕಕ್ಕೇನೆ ಮಾತಾಡಿದೀವಿ ಅವಾಗ್ಲಿಂದ.
ಗುರು
ನಗಾಡ್ಬೇಡ ಗುರು. ಗುರು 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 ನಡಿ, ಕರೆಕ್ಟ್ ದಾರಿ ಬಂದಿದೀವಿ ನಡಿ ಇವಾಗ.
ಏನಾಯ್ತು? ಆ ಕಡೆ ನಾನ ಬಾ ಇಲ್ಲಿ.
ಬಾ, ಎಲ್ಲೆಲ್ಲ ನುಗ್ಬೇಡ ಗುರು. ನಮ್ಮ ಚಿಕ್ಕಮಂಗ್ಳೂರಲ್ಲಿ ಪಾಯ್ಸನ್ ಗಿಡ ಇದೆ ಒಂದು,
ಪಾಯ್ಸನ್ ಗಿಡನ
ಪಾಯ್ಸನ್ ಗಿಡ. ಅದೆಲ್ಲಾದ್ರೂ ಚುಚ್ಕೊಂಡ್ಬಿಟ್ರೆ ಬಾಡಿಗೆ ಸಾಯೋ ತರ ಫೀಲ್ ಆಗುತ್ತೆ.
ಗುರು, ಮತ್ತೆ ಅಲ್ಲಿಗೆ ಬಂದ್ವಿ ನಾವು.
ಎಲ್ಲಿಗೆ ದಾರಿ ಮಾಡ್ಕೊಂಡು ಹೋಗು, ದಾರಿ ಮಾಡ್ಕೊಂಡು ಹೋಗು, ನುಗ್ಬೇಡ, ಒಟ್ರಾಸಿ ನುಗ್ಬೇಡ.
ಮತ್ತೆ
ಇಲ್ಲಿ ರಸ್ತೆ ಹೋಗ್ಲಿಕ್ಕೆ ರಸ್ತೆ ಜಾಗ ಇಲ್ಲ ಇಲ್ಲಿ, ಬಟ್ ಈ ಕಡೆ ರಸ್ತೆಯಿಂದ ಹೋಗ್ಬೋದು ಗುರು. ಇನ್ನೊಂದು ವಿಷಯ ಗೊತ್ತಾ ಹೇಳಿ, ನಮ್ಮ ಸಬ್ಸ್ಕ್ರೈಬರ್ಸ್ನ ಎಲ್ಲರನ್ನೂ ತೋರ್ಸೋಣಂತೆ. ನೋಡಿ ಗುರು, ನಾನು ಇವನು ಇಬ್ರೆ, ಯಾರೂ ಇಲ್ಲ, ಬರೀ ಕಾಡು
ಅಲ್ಲಿ ಏನೋ ಇರ್ಬೇಕು ಒಳಗಡೆ,
ಗುರು. ಆ ಕಲ್ಲತ್ರ ಹೋಗ್ತಿದ್ವಿ ಇವಾಗ, ಸ್ವಲ್ಪ ಡೈವರ್ಷನ್ ಚೇಂಜ್ ಆಗ್ತಿದೆ ನಮ್ದು. ನಮ್ಮ ಡೆಸ್ಟಿನಿ ಈಗ ಕಲ್ಲು,
ಅಟ್ರಾಕ್ಟ್ ಮಾಡ್ತಾ ಇದೆ ಆ ಕಲ್ಲದು.
ಯಾಕಂದ್ರೆ ಸಿಕ್ಕಾಪಟ್ಟೆ ಭಯಾನೂ ಆಗ್ತಿದೆ ಗುರು. ಚಿರತೆಗಳು ಇಂಥ ಕಲ್ಲಿನ ಬಡ್ಡೇನೆ ಇರೋದು. ನನ್ನ ಮಗ ನರ್ಭಕ್ಷಿ ನರ್ಭಕ್ಷಿ ಹೋಗ್ತಾ ನೋಡಿ.
ಏನಿದೆ ಗುರು ಇದು ಒಳಗಡೆ?
ಯಾವ್ದೋ ಪ್ರಾಣಿ ಇದೆ ಗುರು ಇಲ್ಲಿ,
ದೊಡ್ಡ ದೊಡ್ಡ ಪ್ರಾಣಿಗಳೇ. ಅಲ್ಲಿ ನೋಡಲ್ಲಿ ಆ ಪ್ಲೇಸು. ವಿಡಿಯೋ ವಿಡಿಯೋ ಅಲ್ಲಿ ಇಲ್ಲೊಂದು ಗುಫಾ ಇದೆ ಎರಡು, ಅಲ್ಲೊಂದು ಸಖತ್ತಾಗಿದೆ.
ಆದಷ್ಟು ತೋರಿಸ್ತಿದೆ ನೋಡಿ ಗುರು.
ಕಾಣ್ತಾ ಇದೆ ಅಲ್ವಾ ಗೊತ್ತಿಲ್ಲ ನಿಮಗೆ, ಬಟ್ ನಮಗೆ ಮಾತ್ರ ಸಖತ್ ಭಯಂಕರವಾದ ಪ್ಲೇಸಸ್ ಇದು ಇವಾಗ. ಗುರು ಗುರು ನೀರಿಂದು ಸೌಂಡ್ ಬರ್ತಾ ಇದೆ, ಎಲ್ಲ ಬೀಳ್ತಾ ಇರೋದು.
ಇಲ್ಲೇ ಗುರು, ಹತ್ರದಲ್ಲೇ, ಇಲ್ಲೇ ಇಲ್ಲೇ ನೋಡು ಗುರು ನೀರು. ಬಟ್ ನೀರು ಓಕೆ.
ಇಲ್ಲೆಲ್ಲ ಗುರು, ಹಾ ಇಲ್ಲಿ.
2 3 ಗುರು, ನಾವು ಆ ಕಡೆಯಿಂದ ಹೋಗೋಣ, ಯಾಕಂದ್ರೆ ಇದೊಂದ್ಸಲ ಸೀನ್ ನೋಡು, ಬಾ ಇಲ್ಲಿ ಸೀನ್ ನೋಡಿ. ಇಲ್ಲಿ ಇದೊಂಥರ ಕಲ್ಲು, ಕಲ್ಲಿನ ಮಧ್ಯದಲ್ಲಿ ನೀರು ಆಯ್ತಾ.
ಹ್ಮ್ ಹ್ಮ್ ಹೌದು.
ನಾವು ಆ ಕಡೆ ಬಂದು ಎಲ್ಲಾದ್ರೂ ನೀರಿನ ಸೋರ್ಸ್ ಸಿಕ್ಕಿದ್ರೆ ಅಲ್ಲಿಂದ ಕಂಟಿನ್ಯೂ ಮಾಡೋಣ, ಇಲ್ಲಾಂದ್ರೆ ತುಂಬ ರಹಸ್ಯದಲ್ಲಿ ತುಂಬ ಹತ್ರ ಇದೀವಿ.
ಹ್ಮ್ ಹೌದು.
ನೀರು ಎಲ್ಲಿಂದ ಬರ್ತಿದೆ ಅಂತ, ಬಟ್ ಕಲ್ಲಿಂದ ಬರ್ತಿದೆ ಓಕೆ,
ಹ್ಮ್
ಕಲ್ಲಿಂದ ಬರ್ತಿದೆ ಓಕೆ ಗುರು. ಒಂದು ನಿಮಿಷ ಹಂಗೆ ಹಿಂದೆ ನಡಿ, ಆ ಸ್ಪಾಟ್ ನೋಡು. ಹೋದ್ಸಲ ಬಂದು ಅಲ್ಲಿಗೆ ಎಂಡ್ ಮಾಡಿದ್ ನಾವು,
ಹ್ಮ್ ಹೌದು.
ಅಲ್ಲಿಂದ ನೀರೆಲ್ಲೂ ಹರಿತಿರ್ಲಿಲ್ಲ. ಸಾಯಿಲಿ ಮಸ್ತ್ ಇವಾಗ ನಮಗೆ ಏನಂದ್ರೆ ಇದು ನೋಡು ಗುರು, ಇದೇನ್ ಗೊತ್ತಾ?
ನವಿಲು.
ಕಾಡಂದಿ.
ಓ
ಏ ಮುಟ್ಬೇಡ ಕಣ.
ಕಾಡಂದಿದ್ ನೋಡಿ ಗುರು,
ಎಲ್ಲಾದ್ರೂ ಕಾಡಂದಿ ಸಿಕ್ಕಿದ್ರೆ ಗುರು ನಮ್ ತಿಥಿ ಇಲ್ಲೇ.
ಕಾಡಂದಿ
ಹುಯ್ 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 ಹುಯ್.
ನೋಡಿ ಗುರು, ಏನೋ ಓಡಿಸ್ತಾನೆ, ಚಿರತೆ ಓಡಿಸ್ತಿದ್ಯಾ?
ಚಿರತೆ ಗುರು ನೋಡ್ ಗುರು, ನೋಡಿದ ತಕ್ಷಣ ಬೀಜ ಬಾಯಿಗೆ ಬಂತು ಗುರು.
ಚಿರತೆ ನೋಡೋಣ, ಸಿಗ್ಲಿಲ್ಲ ಅಂದ್ರೆ ಒಳಗಡೆ ನುಗ್ಗೋಣ ಬಾ.
ಒಳಗಡೆ ನಮಗೆ ನೀರಿನ ಸೋರ್ಸ್ ಸಿಗ್ಲಿಲ್ಲ ಅಂದ್ರೆ ದಾರಿ
ದೊಡ್ಡ ದೊಡ್ಡ ಪ್ರಾಣಿಗಳೇ ಪೋಟಿ ಮಾಡಿದೆ ಗುರು ಇಲ್ಲಿ.
ಗುರು, ದಾರಿ ಇಲ್ಲ,
ಮೇಲ್ ಮೇಲ್ ನಡಿ
ದಾರಿ ಇಲ್ಲ.
ಬಾ, ಇಲ್ಲೇ ಬಾ, ಇಲ್ಲೇ ದಾರಿ ಇದೆ ಬಾ.
ಚಾರ್ ಪಾವ್ ಕೈಸಕ್ ಚಲ್ಲೆ ಕಾಯ
ಹಾ, ಏನ್ ಬಂತು?
ಗೊತ್ತಿಲ್ಲ, ಬಟ್ ಏನೋ ನಡ್ಕೊಂಡ್ ಬರ್ತಿದೆ.
ಯಾವ ಕಲರ್ ಇತ್ತು?
ಕಲರ್ ನೋಡಿಲ್ಲ, ಸೌಂಡ್ ಕೇಳಿಸ್ತಿಲ್ಲ
ನಡಿ ನಡಿ, ಮೇಲ್ ನಡಿ ಗುರು. ಇನ್ನೇನ್ ನೀರ್ ಸಿಕ್ತು ಅನ್ನೋಷ್ಟರಲ್ಲಿ ಜಸ್ಟ್ ಮಿಸ್, ಏನೋ ನಡ್ಕೊಂಡ್ ಬರ್ತಾ ಇದೆ ಗುರು, ಅಲ್ಲಿ ಕಾಣ್ತಾ ಇಲ್ಲ. ಕಮ್ಮಿ ಹೆಂಗ್ ಹೋಗಿದ್ವಿ ಹಂಗೆ ವಾಪಸ್ ಬಂದಿದೀವಿ ಓಡಿ. ನಾಲ್ಕು ಕಾಲಿಂದ ಏನೋ ನಡ್ಕೊಂಡ್ ಬರ್ತಾ ಇದೆ, ಗೊತ್ತಾಗ್ತಾ ಇಲ್ಲ ಗುರು. ಮತ್ತೆ ಹೋಗ್ತಾ ಇದೀವಿ ಗುರು, ಏನಾಗುತ್ತೆ ನೋಡೇ ಬಿಡೋಣ. ಅದು ಏನು ಸೌಂಡ್ ಏನೋ ಬಂತು ಒಟ್ನಲ್ಲಿ, ನೋಡೋಣ. ಹೋದ್ರೆ ಒಳಗಡೆ ಹೋದ್ರೆ ಗೊತ್ತಾಗುತ್ತೆ.
ಪ್ರಾಣಿ ಆದ್ರೂ ಬರ್ಲಿ, ಅಪ್ಪ ಆದ್ರೂ ಬರ್ಲಿ, ಹಿಂದೆ ಬರಲ್ಲ ಮತ್ತೆ.
ಒಂದ್ಸತಿ ಎದ್ರಕೊಂಡು ಓಡ್ ಬಂದಿದ್ದೀವಿ, ಇನ್ನೊಂದ್ಸತಿ ಓಡ್ ಬರೋಕ್ಕೆ ಸೀನೇ ಇಲ್ಲ. ಏನಾಗುತ್ತೆ ನೋಡೇ ಬಿಡೋಣ. ರಿಸ್ಕ್ ತಗೊಂಡ್ ಬಂದಿದ್ದೀವಿ ಗುರು.
ನೋಡಿ ಗುರು, ಇಲ್ಲಿ ನೀರು ಬರ್ತಾ ಇದೆ. ಇಲ್ಲಿಂದ ನೋಡಿ, ಇಲ್ಲಿಂದ ನೀರು ಬರ್ತಾ ಇದೆ. ಇಲ್ಲಿ ತನಕ ಮಾತ್ರ ಬಂದಿದ್ದೀವಿ. ನೋಡೋಣ ಇನ್ನು ಮುಂದೆ ಸಿಗುತ್ತಾ ಏನಂತ.
ಗುರು, ಎಷ್ಟೊತ್ತು ಪಟ್ಟಿ ಶ್ರಮ ಎಲ್ಲ ನೀರಲ್ಲಿ ಹೋಯ್ತು. ಬಾ ನೋಡ್ ಗುರು, ಇಲ್ಲಿ ಗುರು ನೀರ್ ಇಲ್ಲಿಂದಾನೇ ಬರ್ತಿರೋದು ಗುರು. ಬಟ್ ಈ ನೀರ್ ಎಲ್ಲಿಂದ ಬರ್ತಿದೆ ಗುರು?
ನೋಡಿ ಗುರು, ಬರ್ತಾ ಇರೋದ್ ನೀರ್ ಇಲ್ಲಿಂದ. ಬಟ್ ಈ ನೀರ್ ಎಲ್ಲಿಂದ ಬರ್ತಾ ಇದೆ
ಬಟ್ ಈ ನೀರೆಲ್ಲಿಂದ mistri ಉಳಿದ್ಬಿಡ್ತು
ಗುರು? ಇಲ್ಲಿಗೆ ಎಂಡಾಯ್ತು. ಬಟ್ ನೀರ್ ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗಿಲ್ಲ ಗುರು. mistri ಮಿಸ್ಟ್ರಿಯಾಗಿ ಉಳಿದ್ಬಿಡ್ತದು. ಬೇಜಾರಾಯ್ತು ಕಂಡಿಡಿಯಕ್ಕಾಗಿಲ್ವಲ್ಲ ಅಂತ. ಬಟ್ ಅಲ್ಲಿಂದ ನೀರ್ ಬರ್ತಾ ಇದೆ, ಕೆಳಗಡೆಯಿಂದನೂ ಬರ್ತಾ ಇಲ್ಲ.
ಗುರು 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 ಗುರು, ಬಾಯ್ ಬಾಯ್ ಬಾಯ್
ಏನಾಯ್ತು ಗುರು?
ಬಾಯ್ ಗುರು, ಒದ್ದೆ ಇದೆ ಗುರು, ಒದ್ದೆ.
ಗುರು ಈ ರೂಟಿಗೆ ಫಾಲೋ ಮಾಡ್ಕೊಂಡು ಹೋಗೋಣ ಗುರು, ಎಲ್ಲೋ ಕನೆಕ್ಟ್ ಇದೆ
ಮುಂದೆ ಎಲ್ಲ ನೀರು ಇದೆ ಗುರು. ಅಲ್ಲಿ ವಾಪಸ್ ಕಚ್ಚಾ ಆಯ್ತು, ವಾಂಚ್ ಕಚ್ಚಾ ಆಯ್ತು. ಗುರು. ಇದೇ ರೋಡ್ನ ಫಾಲೋ ಮಾಡ್ಕೊಂಡು ಹೋದ್ವಿ, ಬಟ್ ಇಲ್ಲಿರೋ ಒದ್ದೆ ಆ ಕಡೆ ಇಲ್ಲ. ಆ ಕಡೆ ನೀರಿನ ಒಂದು ಸ್ವಲ್ಪ ತೊಟ್ಟು ಒಂದು ಸೋರ್ಸು ಇಲ್ಲ ಅಲ್ಲಿ, ನೆಂದು ಇಲ್ಲ.
ಗುರು. ಏನ್ ಗೊತ್ತಾ, ಇಲ್ಲಿರೋದು ಸೂಜ್ಗಲ್ಲು, ಸೂಜ್ಗಲ್ಲು. ಬಟ್ ಆ ಕಡೆಯಿಂದ ನೀರು ಹರಿದಿದೆ, ಅದು ಮಳೆಗಾಲದಲ್ಲಿ ಅಷ್ಟೇ. ಬಟ್ ಈ ಸೂಜ್ಗಲ್ಲು ಇದೆಯಲ್ಲ, ಸೈಂಟಿಫಿಕ್ಲಿ ನೋಡಿದ್ರೆ ಇದು ಸೂಜ್ಗಲ್ಲು. ಸೂಜ್ಗಲ್ಲಿಂದು ಏನ್ ನಾನು ಕೇಳಿರೋದು ಪ್ರಕಾರ ನೀರು ಅದ್ರ ಒಳಗಡೆಯಿಂದ ಬರುತ್ತಂತೆ. ಈಗ ಈ ಕಡೆ ಎಲ್ಲ ಮಳೆ ಬಂದು ನೀರು ಹರಿದಿದೆ, ಓಕೆ. ಬಟ್ ಈ ಕಡೆ ಎಲ್ಲೋ ಇದೇ ಪ್ಲೇಸಲ್ಲಿ ಎಳ್ಕೊಂಡಿದೆ ನೀರು. ನೋಡಿ, ಈ ಪ್ಲೇಸಲ್ಲಿ ಎಳ್ಕೊಂಡಿದೆ ನೀರು. ಬಟ್ ಆ ಕಡೆ ಕೆಳಗಡೆ ನಾವು ನೋಡಿದಾಗ ಮೇಲ್ಗಡೆಯಿಂದ ಬರ್ತಾ ಇರೋದು ನೀರು, ಕೆಳಗಡೆಯಿಂದ ಬರ್ತಾ ಇಲ್ಲ, ಮೇಲ್ಗಡೆಯಿಂದ ಬರ್ತಾ ಇದೆ. ಅದೇ mistri ಉಳಿದಿರೋದು ಇವಾಗ.
ಗುರು, ಅವಾಗ್ಲೇ ಸೌಂಡ್ ಬಂತಂತಲ್ಲ, ಕಾಡ್ಕೋಣ
ಕಾಡ್ಕೊಣ ಬ್ರೋ,
ಗುರು. ಸಿಗಾ ಕಾಣ್ತಿದ್ರೆ ಕಾಡ್ಕೋಣ ಕೈಯಲ್ಲಿ ತಿಥಿ ಪಕ್ಕ.
ಇದ್ರ ಅಜ್ಜಿ ಹೆಂಗಿದೆ ನೋಡು. ಏನಾಯ್ತು ಗುರು?
mistri ಇಲ್ಲಿಗೆ ಎಂಡ್ ಆಗಿಲ್ಲ ಗುರು. ಬಾಯಿಲಿ ಹರಿತಿರೋದ್ ಕೆಳಗಡೆ ನೀರು, ಇಲ್ಲಿ ನೋಡಿ ನೀರು.
ಓ ಗುರು, ಇದು ಎಂಡ್ ಆಗಿಲ್ಲ, ಆಕ್ಚುಲಿ ಸ್ಟಾರ್ಟ್ ಆಗಿದ್ದೆ ಇವಾಗ.